ಭಾರತ್ ಮಾತಾ ಕಿ ಬೋಲೋ ಭಾರತ್. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ, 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 ಧಿಕ್ಕಾರ. ಜಿಂದಾಬಾದ್, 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 ಜಿಂದಾಬಾದ್. ಕುದಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಬದುಕು ಬದುಕೇ ಅಲ್ಲ ನರಕವದು. ಯಾತಕ್ಕಾಗಿ ಹೋರಾಟ? ಜಿಂದಾಬಾದ್, ಜಿಂದಾಬಾದ್. ಮಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಬದುಕು ಬದುಕೇ ಅಲ್ಲ. ಕುದಿಯದ ರಕ್ತ ರಕ್ತವೇ ಅಲ್ಲ.
ಮತ್ತೆ
ಯಾತಕ್ಕಾಗಿ ಹೋರಾಟ? We want, we want.
ಜಿಲ್ಲೆಯಲ್ಲಿ ಒಂದು ಸುರಕ್ಷಿತವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು, ಮತ್ತೆ ಕಾಲೇಜಿಗೆ ಕಾಂಪೌಂಡ್ ವ್ಯವಸ್ಥೆ ಆಗಬೇಕು, ವಿದ್ಯಾರ್ಥಿನಿಯರಿಗೆ ಶೌಚಾಲಯ ಆಗಬೇಕು, ವಿದ್ಯಾರ್ಥಿಗಳಿಗೆ ಶೌಚಾಲಯ ಆಗಬೇಕು. ಅಂದ್ರೆ ಮೂಲಭೂತ ಸೌಕರ್ಯಗಳು ಕಾಲೇಜ್ ಕ್ಯಾಂಪಸ್ನಲ್ಲಿ ಇನ್ನು ಒಂದು ಅಥವಾ ಎರಡು ತಿಂಗಳುಗಳಲ್ಲಿ, ಅಂದ್ರೆ ಮುಂದಿನ ಅಕಾಡೆಮಿಕ್ ಸೆಮಿಸ್ ಅಥವಾ ಅಕಾಡೆಮಿಕ್ ಇಯರ್ ಏನ್ ಪ್ರಾರಂಭ ಆಗುತ್ತೆ ಅಷ್ಟ್ರೊಳಗಡೆ ಆಗ್ಬೇಕು ಅನ್ನುವಂಥ ಹೋರಾಟವನ್ನ ಇವತ್ತು ವ್ಯಕ್ತಪಡಿಸಿದೀವಿ. ಅದಾಗಿಲ್ಲ ಅಂತಂದ್ರೆ ಇಡೀ ವಿಭಾಗದ ಮಟ್ಟದಲ್ಲಿ ಎಬಿವಿಪಿ ಇಡೀ ಪಿ ಯು ಸಿ ವಿದ್ಯಾರ್ಥಿಗಳನ್ನ ಸಂಘಟಿಸಿ ಹೋರಾಟವನ್ನ ಮಾಡುತ್ತೆ. ಆ ಮನವಿಯನ್ನ ಇವತ್ತು ತಹಸೀಲ್ದಾರಿಗೆ.
ನಿನ್ನೆ ತಾನೇ ಡಿ ಎಚ್ ಒನ್ನು ಫೋನ್ ಮಾಡಿ ಇಲ್ಲಿ ಕರೆಸಿ ಹಾಸ್ಪಿಟಲ್ಗೆಲ್ಲ ಮಾಡ್ತಿದ್ದೆ, ಅವರನ್ನು ನೋಡಿಕೊಂಡು ಹೋಗಿದ್ದಾರೆ. ಮತ್ತು ಡಿ ಸಿ ಮತ್ತು ಎಸ್ ಪಿ ಅವರೊಟ್ಟಿಗೆ ನಾನು ಕೂಡ ಹಾಸ್ಪಿಟಲಿಗೆ ಹೋಗಿ ಅವರನ್ನು ಮೂವರನ್ನು ಕೂಡ ಭೇಟಿಯಾಗಿ ಬಂದಿದ್ದೇನೆ. ಆರೋಗ್ಯದ ಬಗ್ಗೆ ತುರ್ತು ಅವರ ಬಗ್ಗೆ ಏನು ಅವರಿಗೆ ಮೂಲಭೂತ ಸೌಕರ್ಯ, ಅವರ ಚಿಕಿತ್ಸೆಗೆ ಸಂಪೂರ್ಣ ವೆಚ್ಚವನ್ನು ಸರ್ಕಾರವೇ ಭರಿಸಬೇಕು. ಅದೇ ರೀತಿ ಅವರಿಗೆ ಪರಿಹಾರವನ್ನು ಕೊಡಬೇಕು ಅನ್ನೋ ಒತ್ತಾಯವನ್ನು ನಿನ್ನೆ ಮಾಡಿದ್ದೇನೆ. ಅದನ್ನು ಇನ್ನು ಮುಖ್ಯಮಂತ್ರಿ ಮತ್ತು ಮಹಿಳಾ ಆಯೋಗ ಮತ್ತು ನಮ್ಮ ಯಾವುದು ಇಲಾಖೆ ಎಲ್ಲ ಇದೆ, ಆ ಎಲ್ಲ ಇಲಾಖೆ ಸರ್ಕಾರದ ಗಮನಕ್ಕೆ ನಾನು ಅದನ್ನು ತರಲಿಕ್ಕೆ ಸಿದ್ಧರಿದ್ದೇನೆ.
ಮಂಗಳೂರು ವಿಭಾಗದ ವತಿಯಿಂದ ಕಡಬದ ಈ ಒಂದು ಸ್ಥಳದಲ್ಲಿ ವಿದ್ಯಾರ್ಥಿ ಪರಿಷತ್ ಇವತ್ತು ಹೋರಾಟವನ್ನು ಮಾಡ್ತು. ಸೊ ವಿದ್ಯಾರ್ಥಿ ಪರಿಷತ್ತು ಆಗಿರ್ತಕ್ಕಂಥ ಆಸಿಡ್ ದಾಳಿಯ ಘಟನೆ ಇದೆ. ಆ ಘಟನೆಯನ್ನು ಇವತ್ತು ಅತ್ಯಂತ ತೀವ್ರವಾಗಿ ವಿದ್ಯಾರ್ಥಿ ಪರಿಷತ್ ಖಂಡಿಸ್ತಿದೆ. ಸೊ ಇದೊಂದು ವಿಕೃತ ಮನಸ್ಥಿತಿಯ ಘಟನೆ. ಸೊ ಇದು ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಸಮಾಜದ ಬೆಳವಣಿಗೆಯ ಲಕ್ಷಣ ಇದಲ್ಲ. ಸೊ ಹಾಗಾಗಿ ಇದನ್ನು ಅತ್ಯಂತ ಖಂಡನೀಯವಾಗಿ ವಿದ್ಯಾರ್ಥಿ ಪರಿಷತ್ ಖಂಡಿಸ್ತದೆ. ಸೊ ಖಂಡಿಸೋದರ ಜೊತೆಗೆ ವಿದ್ಯಾರ್ಥಿ ಪರಿಷತ್ತು ಆಗ್ರಹವನ್ನು ಕೂಡ ಮಾಡ್ತದೆ. ಅಂದರೆ ದಕ್ಷಿಣ ಕನ್ನಡದಂಥ ಜಿಲ್ಲೆಯ ಒಂದು ಪಿ ಯು ಸಿ ಕಾಲೇಜಿನಲ್ಲಿ ಯಾವುದೋ ಒಂದು ವಿದ್ಯಾರ್ಥಿನಿ ಎಷ್ಟು ಸುರಕ್ಷಿತ ಅನ್ನುವಂಥ ಪ್ರಶ್ನೆ ಇವತ್ತು ಮೂಡ್ತಾ ಇದೆ. ಅಂದರೆ ಒಂದು ಪಿ ಯು ಸಿ ಪರೀಕ್ಷೆ ನಡೀತಾ ಇದೆ, ಎಕ್ಸಾಮಿನೇಷನ್ ಸೆಂಟರ್ ಇದೆ, ಅಲ್ಲಿ ಪೊಲೀಸವರು ಸೆಕ್ಯೂರಿಟಿಗೆ ಇರ್ತಾರೆ. ಸೊ ಇಷ್ಟೆಲ್ಲ ಒಂದು ವಾತಾವರಣ ಇದ್ರೂ ಕೂಡ ಯಾರೋ ಆಗಂತುಕ ಇದ್ದಾನೆ, ಅವನು ಯಾವ ಧೈರ್ಯದಲ್ಲಿ ಅವನು ಕಾಲೇಜ್ ಕ್ಯಾಂಪಸ್ಸಿಗೆ ಹೋಗಿ ಕ್ಯಾಂಪಸ್ನ ಒಳಗಡೆ ಇವತ್ತು ಆಸಿಡ್ ದಾಳಿ ಮಾಡಿದ್ದಾನೆ. ಅಂದರೆ ಇದು ಒಟ್ಟು ಇಲಾಖೆಯ ವೈಫಲ್ಯನೋ ಅಥವಾ ಸರ್ಕಾರದ ವೈಫಲ್ಯನೋ ಅಥವಾ ಕಾನೂನು ಸುವ್ಯವಸ್ಥೆಯ ಎಲ್ಲೋ ಒಂದು ಕಡೆ ಹದಗೆಡ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆ ವಿದ್ಯಾರ್ಥಿ ಸಮುದಾಯದ ಮುಂದೆ ಮೂಡ್ತಾ ಇದೆ. ಅಂದರೆ ಪೇರೆಂಟ್ಸ್ಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಈ ಊರಿನ ವಿದ್ಯಾರ್ಥಿ ಎಷ್ಟು ಸುರಕ್ಷಿತ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಸೊ ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಆಗ್ರಹ ಇವತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆಗೆ, ಸೊ ಯಾವುದೇ ಒಂದು ವಿದ್ಯಾರ್ಥಿನಿ ಕೂಡ ಕಾಲೇಜ್ ಕ್ಯಾಂಪಸ್ಗೆ ಒಂದು ಸುರಕ್ಷಿತವಾಗಿರ್ತಕ್ಕಂಥ ವಾತಾವರಣದಲ್ಲಿ ಅವಳು ಹೋಗುವಂತ ಆಗಬೇಕು, ಮತ್ತು ಯಾವ ಸ್ಥಿತಿಯಲ್ಲಿ ಅವ್ರು ಹೋಗಿರ್ತಾರೆ ಅದೇ ಸ್ಥಿತಿಯಲ್ಲಿ ಮನೆಗೆ ಹಿಂತಿರುಗುವಂಥ ಒಂದು ಸುರಕ್ಷಿತ ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಬಹುದೊಡ್ಡ ಹೊಣೆಗಾರಿಕೆ ಜಿಲ್ಲಾ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ಇದೆ. ಇದನ್ನ ಜಿಲ್ಲಾಡಳಿತ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ವಿದ್ಯಾರ್ಥಿ ಪರಿಷತ್ ವ್ಯಕ್ತಪಡಿಸುತ್ತೆ. ಜೊತೆ ಜೊತೆಗೆ ಕಾಲೇಜಿನ ಮೂಲಭೂತ ಸೌಕರ್ಯ, ಇವತ್ತು ಕಾಲೇಜಲ್ಲಿ ಕಾಂಪೌಂಡ್ ಇಲ್ಲ, ಸರಿಯಾಗಿರ್ತಕ್ಕಂಥ ಗೇಟ್ ಇಲ್ಲ, ಶೌಚಾಲಯಗಳಿಲ್ಲ. ಬಹುಶಃ ಈ ರೀತಿಯ ವಾತಾವರಣನೇ ಎಲ್ಲೋ ಒಂದು ಕಡೆ ಈ ರೀತಿ ಕಾನೂನನ್ನು ಮೀರ್ತಕ್ಕಂಥವರಿಗೆ, ಆಗಂತುಕರಿಗೆ ಒಂದು ಪ್ಲಸ್ ಒಂದು ಪಾಸಿಟಿವ್ ವಾತಾವರಣ ಅಂತ ಅನಿಸ್ತಿದೆಯೋ ಗೊತ್ತಿಲ್ಲ. ಹಾಗಾಗಿ ಕಾಲೇಜಿನ ಸುರಕ್ಷೆಗೆ ಸಂಬಂಧಪಟ್ಟಂಗೆ ಯಾವುದು ಅಂತ ಹೇಳಿದ್ರೆ ಕಾಂಪೌಂಡು. ಸೊ ಈ ಕೂಡಲೇ ರಾಜ್ಯ ಸರ್ಕಾರ ಇದನ್ನು ಗಮನ ಹರಿಸಬೇಕು, ಕಾಂಪೌಂಡ್ ವ್ಯವಸ್ಥೆ ಮಾಡಬೇಕು, ವಿದ್ಯಾರ್ಥಿನಿಯರಿಗೆ ಶೌಚಾಲಯ ವ್ಯವಸ್ಥೆಯನ್ನು ಮಾಡಬೇಕು, ವಿದ್ಯಾರ್ಥಿಗಳಿಗೆ ಶೌಚಾಲಯ ವ್ಯವಸ್ಥೆಯನ್ನು ಮಾಡಬೇಕು, ಒಟ್ಟು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನು ವಿದ್ಯಾರ್ಥಿ ಪರಿಷತ್ ಈ ಹೋರಾಟದ ಮೂಲಕ ವ್ಯಕ್ತಪಡಿಸುತ್ತೆ. ಇನ್ನೆಂದೂ ಈ ಘಟನೆ ಇಡೀ ಕರ್ನಾಟಕದಲ್ಲಿ ಮರುಕಳಿಸಬಾರ್ದು. ಆ ರೀತಿಯಾಗಿರ್ತಕ್ಕಂಥ ಒಂದು ಅವೇರ್ನೆಸ್ ಮತ್ತು ಕಠಿಣ ಕ್ರಮವನ್ನು, ಮ್ಯಾಕ್ಸಿಮಮ್ ಕಠಿಣ ಕ್ರಮವನ್ನು ಸರ್ಕಾರ ತಗೊಬೇಕು ಅಂತ ವಿದ್ಯಾರ್ಥಿ ಪರಿಷತ್ ಆಗ್ರಹವನ್ನು ವ್ಯಕ್ತಪಡಿಸುತ್ತೆ. ಧನ್ಯವಾದ. ಎ ಬಿ ವಿ ಪಿ ವಿಭಾಗ ಸಂಘಟನಾ ಕಾರ್ಯದರ್ಶಿ, ಮಂಗಳೂರು.